ಅಂತೂ ಇಂತೂ ಮಳೆ ಬಂತು, ಮಳೆ ಬಂತು, ಮಳೆ ಬಂತು, ಹನಿ ಹನಿಯಾಗಿ ಬಂದಿತು, ಬೆಂಗಳೂರ ಜನರ ತಣಿಸಿತು. ಮಳೆ ಬಂತು, ಮಳೆ ಬಂತು, ಗುಡುಗು ಸಮೇತ ಜೋರಾಗಿ ಮಳೆ ಬಂತು. ನೋಡಿ ನೋಡಿ ನೋಡಿ, ಮಳೆರಾಯ ಕೃಪೆ ತೋರಿದಾನೆ. ಈಗ ಮಳೆ ಶುರುವಾಗಿದೆ. ಮೊದಲ ಮುಂಗಾರು ಮಳೆ ಬಹಳ ದಿನಗಳ ನಂತರ. ಗುಡುಗು ಗಾಳಿ ಜೋರಾಗಿದೆ. ಹೀಗೆ ಹುಯ್ಯಪ್ಪ ರಾತ್ರಿಯೆಲ್ಲ ಮಳೆರಾಯ, ಬೆಂಗಳೂರಿನ ಇತಿಹಾಸ ಮರುಕಳಿಸು. ಯಾಕೆ ಬೇಜಾರು ಮಾಡ್ಕೊಂಬಿಟ್ಟಿದ್ಯಾ? ಗಾರ್ಡನ್ ಸಿಟಿ, ಗ್ರೀನ್ ಸಿಟಿ ಅನ್ನೋದನ್ನ ಹೆಸರು ಉಳಿಸು ತಂದೆ. ಬಾ ಬಾ ಮಳೆರಾಯ ಬಾ. ಮಳೆಯ ಶಬ್ದ ಕೇಳಿಸ್ತಾ ಇದೆಯಾ? ಈಗ ಶುರುವಾಗಿದೆ ನಮ್ಮ ಏರಿಯಾದಲ್ಲಿ. ರಾತ್ರಿ ಎಲ್ಲ ಹೀಗೆ ಹೊರಡಿರಿ. ಬೆಂದ ಬೆ ಬೆಂದಂಥ ಧರೆಗೆ ಅಮೃತ ಸಿಂಚನ. ಗುಡುಗು ಸೌಂಡ್ ಕೇಳಿಸ್ತಾ ಇದೆ ಅನ್ಕೊಂಡಿದ್ದೀನಿ. ಬಹಳ ದಿನಗಳ ನಂತರ ಕೇಳಿಸ್ತಾ ಇದೆ. ಮಾಯದಂತ ಮಳೆ ಬಂತಣ್ಣ ಮಗದಾದ ಕೆರೆಗೆ, ಮಾಯದಂತ ಮಳೆ ಬಂತಣ್ಣ ಮಗದಾದ ಕೆರೆಗೆ. ಮಳೆರಾಯ ಬಾ ಬಾ ಬಾ.